ಗೋವಿಂದ ಶ್ರೀರಾಮ ರಾಮನಿ ಪಾದಾలు సేవ గోవింద, ವೀರಾಂಜನೇಯ నీ పాదాలు సేవ గోవింద, ವೀರಾಂಜನೇಯ నీ పాదాలు సేవ గోవింద, ವೀರನ್ನಮಯ್ಯ నీ పాదాలు సేవ గోవింద, గుడిబండ ఆంజనేయ నీ పాదాలు సేవ గోవింద, గుడిబండ ఆంజనేయ నీ పాదాలు సేవ గోవింద. సన్నిగగ్గిలేరని.
ಅಪ್ಪಯ್ಯ, ಅವನು ಉಳಿಬೇಕಾದ್ರೆ ಮಾತ್ರ ಕಷ್ಟ ಕಷ್ಟನೇ ಉಂಟತ್ತ.
అట్లాంటి ఎట్ట స్వామి నువ్వు నువ్వు అటుకేతండ్రి
ವರ್ಷ ಕೆಳಗೆ ತಿಳಿಸಿದ್ದು ಬದ್ಧ, ನಿಮಗೆ ಗಂಡ ಹತ್ರ ಬರುತ್ತಂತ ತಿಳಿಸಿದ್ದು ಬದ್ಧ ಉಂಟತ್ತ. ಅವನು ತೂಕದಿಂದ ನಡೆದಿರೋದು ಬದ್ಧ, ಇದು ನಂದಲ್ಲ,
ఎట్ట చేస్తా స్వామి?
ಅವಂದೇ ಉಂಟತ್ತ. ಅವನು ಉಳಿಬೇಕಾದ್ರೆ ಮಾತ್ರ ಕಷ್ಟ ಕಷ್ಟನೇ ಉಂಟತ್ತ.
పొరపాటు జరిగింది స్వామి,
ವರ್ಷ ಕೆಳಗೆ ತಿಳಿಸಿದ್ದು ಬದ್ಧ, ಗಂಡಾಂತರ ಬರುವುದು ಬದ್ಧಂತ.
ఎట్ట చేస్తా స్వామి?
ಅಹಂಕಾರದಿಂದ ನೀವೇ ಹೋಗಿದ್ದು ಬದ್ಧ ಉಂಟತ್ತ.
అటుకే స్వామి.
ಇದಕ್ಕೆ ಕರ್ತವ್ಯ ನಾನಲ್ಲ, ಅವರೇ ಉಂಟತ್ತ.
ఓయ్ స్వామి, అటు తండ్రి నువ్వేనప్పా, అటు కుదరదు స్వామి, నువ్వు అటుకే స్వామి. అవాడు నువ్వే స్వామి, ఏమో పొరపాటు
ಇದು ಲೋಕಕ್ಕೆ ಡಂಗುರ್ ಸಾರ್ಸು,
కానీ
ಕೆಡಕೋ ಕೆಡಕೆ ಉಂಟತ್ತ. ಭೂಮಂಡಲ ಏಕಾದ್ರ ಮಾತ್ರ ಈಗ ಚಿಕ್ಕಿರ್ನ ಕಳಿಸೋದು ಬದ್ಧ, ಅವನು ಇದ್ದ ಸ್ಥಳಕ್ಕೆ ಮಾತ್ರ. ಐದು ದಿವಸ ಒಳಗಾಗಿ ಮಾತ್ರ ವರ್ಜನ ಮಾಡೋದು ಬದ್ಧ.
ಆಯ್ತು ಸ್ವಾಮಿ.
ಈ ಐದು ದಿವಸ ಮಾತ್ರ ಅವನ ಮನೆ ಉದಾಸಲ ಕಟ್ಟುವುದು ಬದ್ಧ ಅಂತ ತಿಳಿಸು.
ಆಯ್ತು.
ಈ ಐದು ದಿವಸ ಮಾತ್ರ ಯಾರು ಏನು ತಿಳ್ಕೊಡ್ದಂತ ತಿಳಿಸು.
కానిలే.
ಬೆಳಗಿನ ಜಾವ ಸಾಯಂಕಾಲ ಮಾತ್ರ ನನ್ನ ತೀರ್ಥನೆ ಉಂಟತ್ತ.
ಆಯ್ತು.
ಭೂಮಂಡಲ ಏಕಾದ್ರನು ಬಿಟ್ಟು ಕೊಡಲ್ಲ ಅಂತ ತಿಳ್ಕ. ಏಬ್ರಿಸ್ಕೊಂಡು ಬರ್ತೀನಿ ಹೇಳತ್ತ.
ఆడిపోదు అడిగి అడుగు కానిలే. సరేపా ఏమంది?
ಗುಡಬಂಡಪ್ಪ ಅಂತ ಮಾತ್ರ ಲೋಕ ಲೋಕಕ್ಕೆ ಡಂಗುರ್ ಸಾರ್ಸೋದು ಬದ್ಧ. ಆ ತರ ಇದ್ರೆ ಮಾತ್ರ ನನ್ನ ರಾಜಂಗಳ ತುಳಿ. ಪಂಡಿತರು ಅವರು ಇವ್ರು ಅಂದ್ರೆ ಮಾತ್ರ ಬರವಾರ ತೂಕ ಕುಂಡ್ರಿಸೋದು ಬದ್ಧ.
ఏడు ఆత్రమనేది అట్లా ఉంటుంది.
ಕೈಯೇ ಬಿಡ್ತಿದ್ದೆ.
వద్దు స్వామి, ఆ చెట్టు పేరు నీకే వచ్చింది.
ನನ್ನ ಮುಂದೆ ಮಾತ್ರ ಜ್ವಾಕೆ ಜ್ವಾಕೆನೆ ಉಂಟತ್ತ.
అది ఆ పేరు నీకు వస్తుంది, నువ్వు ఆ పని చేస్తే అట్లా పోయిందా? ఏదో మాకు దిక్తే కాక ఆత్రంకి
ನಾನು ನಾನೇ ಉಂಟತ್ತ.
ముందర
ಬೋರ್ವಾರ ಕಷ್ಟ ಬಂದ್ರು ಹೋಗ ಜೀವನ ಸಮೇತ ಎಬ್ಬರ್ಸನ್ನ ನಾನೇ ಉಂಟತ್ತ ಈ ಆಂಜನೇಯ ಅಂತ ತಿಳ್ಕ.
స్వామి
ಆದ್ರೆ ನನ್ನ ದೂಡ್ತಾನೆ ಸಂಜೀವರಾಯ ಅಂತ ತಿಳ್ಕ. ನಂಬಿದ್ದವರಿಗೆ ಮಾತ್ರ, ಎರಡು ಭಾಗದಿಂದ ಮಾತ್ರ ನಂಬಿದ್ರೆ ಮಾತ್ರ ಯಾವತ್ತಿಗೂ ಕೈ ಬಿಡೋದು ಬದ್ಧ. ಒಂದೇ ದುಡದಿಂದ ಒಂದೇ ಮಾರ್ಗದಿಂದ ನನ್ನ ನಡೆದಿದ್ದವರಿಗೆ ಮಾತ್ರ ಯಾವತ್ತಿಗೂ ಕೈ ಬಿಡಲ್ಲ. ತಪ್ಪಾಯ್ತಂತ ಅವ್ರ ಮನೇಲಿರೋವ್ರನ್ನ ಇಪ್ಪತ್ತೊಂದು ಸಾರಿ ಪ್ರದಕ್ಷಿಣೆ ಮಾಡಿಸು. ಪ್ರದಕ್ಷಿಣೆ ಮಾಡಿಸಿ ಇಪ್ಪತ್ತೊಂದು ರೂಪಾಯಿ ಮಾತ್ರ ನಾನು ಬೋನಸ್ ತುಂಬಿಸು. ಉಸಿರು ಒಯ್ದಿದ್ದೀನಿ, ಎಬ್ಬರ್ಸ್ಕೊಂಡು ಬರ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕತ್ತ.
సన్యాసి పోసుకొని.
ಅಪ್ಪಯ್ಯ, ಈಗ ಯಾರ್ಯಾರು ನೀವು ಹೊಂದಿದ್ರು ಸರ್ವರನ್ನ ಕಾಪಾಡ್ತೀನಿ, ಬೆದರಬೇಡ ಅಂತ ತಿಳಿಸತ್ತ ಎಲ್ಲರಿಗೂ. ಎಲ್ಲರನ್ನೂ ಕಾಪಾಡ್ತೀನಿ, ಬೆದರಬೇಡ. ಈಗ ಸದ್ಯಕ್ಕೆ ಮಾತ್ರ ಯಾರ ಹತ್ರ ಏನೇನು ಕಾಯಿಲೆ ಇದೆಯೋ ಈಗ ನನ್ನ ತೀರ್ಥ ಆಗ್ತಾರೆ. ನನ್ನ ತೀರ್ಥ ಮುಖಾಂತರ ಆಗಿದ್ರ ಎಲ್ಲ ಬಿಡುಗಡೆ ಮಾಡ್ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ.